ಎಲ್ಲ ಇನ್ವಾಲ್ವ್ ಮಾಡ್ತಾ ಇದ್ದಾರೆ ನಬಾರ್ಡು, ನಾವು ಎಲ್ಲರೂ. ನನಗೆ ಅನ್ಸೋದ್ ಮಟ್ಟಿಗೆ ಅದು ಮೂರು ಲಕ್ಷಕ್ಕೆ ಏನಿಗೆ ಸಬ್ವೆನ್ಷನ್ ಇದೆ ಅಲ್ಲ ಕ್ರಾಪ್ ಲೋನಿಗೆ, ಅದು ಐದು ಲಕ್ಷ ಏನೋ ಆಗಿದೆ ಮೊನ್ನೆ ಏನೋ ಬಜೆಟ್ ಒಳಗೆ.
ಹೌದು ಹ್ಞೂ
ಅದರದ್ದು ಪ್ಲಸ್ ಮತ್ತೇನೇನೋ ಅಗ್ರಿಗೆ ಏನೇನು ಬಂದಿದೆ ಅದನ್ನೆಲ್ಲ ಹೇಳಿ ಒಂದು ಇದು ಮಾಡ್ತಾ ಇದ್ದಾರೆ.
ಹೌದು
ನೋಡೋಣ, ನನಗೆ ಅದು ಫರ್ದರ್ ಡೀಟೇಲ್ಸ್ ಮಧ್ಯಾಹ್ನ ಕೊಡ್ತೀನಿ ಅಂತ ಹೇಳಿದೆ. ಅದ್ರ ಸಲುವಾಗಿ ಒಂದು ನಾನು ಲೇಟ್ ಶುರು ಮಾಡಿದಾಗ ನಾನು ಲೇಟ್ ಆಯ್ತು ಅಂತ ಹೇಳಿದೆ. ಆಮೇಲೆ ಹೇಳ್ತಾ ಇದ್ದೀರಿ ಇದು ಲೋನಿಂದ ಕರ್ನಾಟಕ ಬ್ಯಾಂಕಿನ ಇದೆ ಅಂತ. ನಾನು ಇಬ್ಬರೂ ಕಂಟ್ರೋಲರ್ ಹತ್ರ ಮಾತಾಡಿದ್ದೀನಿ. ಅವತ್ತು ಸರು ನಂಗೆ ಮಾತಾಡಿದರು, ನಮ್ಮ ಸಾಹೇಬರು ಮಾತಾಡಿದರು. ನಿಮ್ದು ಆಮೇಲೆ ನನ್ನ ನಂಬರ್ ತೊಗೊಂಡು ನೀವೆಲ್ಲ ವಾಟ್ಸಪ್ಪು ಎಲ್ಲ ಕಳಿಸ್ಕೊಟ್ರಿ, ಎಲ್ಲ ನೋಡಿದ್ದೀನಿ.
ಹೌದು
ಅದನ್ನೆಲ್ಲ ನಾನು ಇಬ್ಬರು ಕರ್ನಾಟಕ ಬ್ಯಾಂಕು ಕೆ ಜಿ ಬಿ ಇಬ್ರಿಗೂ ಕಳಿಸ್ಕೊಟ್ಟಿದ್ದೀನಿ. ಟೈಮ್ ಬೀಯಿಂಗ್ ಸದ್ಯಕ್ಕೆ, ಯಾಕಂದ್ರೆ ನನ್ನ ಪ್ರಕಾರ ಅಥವಾ ನಿಮ್ಮ ತಾಲೂಕು ಆಡಳಿತ ಪ್ರಕಾರ ಆಗಲಿ ಜಿಲ್ಲಾ ಈಗ ಇಪ್ಪತ್ನಾಲ್ಕು ಇಪ್ಪತ್ತೈದು ಬರಗಾಲ ಪೀಡಿತ ಅಂತ ಆಗಿಲ್ಲ, ಬಟ್ ಹಿಂದೆ ಆಗಿದೆ, ಇಲ್ಲ ಅಂತ ಹೇಳಲ್ಲ ನಾನು.
ಹೌದು ಹೌದು ಹ್ಞೂ ಹೌದು
ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು ಡಿಕ್ಲೇರ್ ಆಗಿದೆ, ಅದ್ರ ಮೊದಲು ಆಗಿದೆ.
ಹ್ಞೂ
ಸೊ ಹಾಗಾಗಿ ನಾನು ಅವರಿಗೆ ಹೇಳಿದ್ದೀನಿ, ಸದ್ಯಕ್ಕೆ ಯಾವುದೇ ಥರ ಇಲ್ಲಿದ್ದ K G B branch managers ಇಲ್ಲೇ ಇದ್ದಾರೆ, ಕರ್ನಾಟಕ ಬ್ಯಾಂಕ್ನವ್ರು ಇದ್ದಾರೆ, ಅವ್ರಿಗೂ ಹೇಳಿದ್ದೇನೆ ಸದ್ಯದ ಮಟ್ಟಿಗೆ ಯಾವುದೇ ಥರದ ಹಾರ್ಶ್ ಮೆಜರ್ ತಗೋಬಾರ್ದು.
ಈಗ ರೈತರು ಮೊಕದ್ದಮೆ ಕೋರ್ಟ್ಗೆ ಹೋಗೋದ್ರಿಂದ ಅರವತ್ತು ಸಾವಿರ, ಎಪ್ಪತ್ತು ಸಾವಿರ, ಎಂಬತ್ತು ಸಾವಿರ ರೂಪಾಯಿ ಬರೀ ಕೋರ್ಟ್ ಫೀಸ್ ಆಗುತ್ತೆ ಸರ್.
ಲೀಗಲ್ ನೋಟಿಸ್ ಸರ್ ಅಲ್ಲ, ನಾನು ಅದೇ ಹೇಳ್ತಾ ಇದ್ದೀನಿ, ಯಾವುದೇ ಒಂದು ಲೋನು ಮೂರು ವರ್ಷ ನಾಲ್ಕು ವರ್ಷದ ನಿಮ್ಗೆ ಎನ್ ಪಿ ಆಗಿದೆ ಅಂತ ಕೋರ್ಟ್ಗೆ ಹೋಗಲ್ಲ, ಹೆಚ್ಚು ಕಡಿಮೆ ಐದು ವರ್ಷದ ಮೇಲೆ ತೊಗೊಂಡು ಹೋಗ್ತಾರೆ.
ಹೇಳಿ. ಹೌದು ಹೌದು
ಈ ಕೆಲವೊಂದು ಲೋನು ಒಂದೊಂದು ಬ್ರಾಂಚಲ್ಲಿ ಅವ್ರ ಕಡೆ ಹತ್ತತ್ತು ವರ್ಷದ ಮೇಲಿಂದಿದೆ. ಇದು ಏನಾಗುತ್ತೆ ಸರ್, ಅವರು ಈಗ ನಾನಾಗಲಿ ಅವರಾಗಲಿ ಎಲ್ಲ ನಾವು ಒಂದು ಈಗ ಬ್ಯಾಂಕಿಗೆ ಅಂತ ಎಂಪ್ಲಾಯಿ ಬಂದಾಗ ನಮಗೂ ಅಕೌಂಟಬಿಲಿಟಿ ಅಂತಿದೆ, ಅವ್ರು ಅದನ್ನು ಪ್ರೊಸೀಜರ್ ಫಾಲೋ ಮಾಡಬೇಕು. ಈಗ ಏನಾಗಿದೆ, ನೀವೀಗ ಹೇಳಿದ್ರಿ ಸ್ಟೇಟ್ ಬ್ಯಾಂಕಲ್ಲಿ ಇಷ್ಟು ಬಿಟ್ಟರು ಅಥವಾ ನ್ಯಾಷನಲೈಸ್ ಬ್ಯಾಂಕಲ್ಲಿ ಇಷ್ಟು ಬಿಟ್ಟರು ಅಥವಾ ಈಗ ಕಡಿಮೆ ಅಂತ, ಅದು ಒನ್ ಟೈಮ್ ಸೆಟಲ್ಮೆಂಟ್ ಏನಿದೆ ಅಲ್ಲ, ಅದು ಅವ್ರವ್ರ ಬ್ಯಾಂಕ್ನವ್ರು ಪ್ರ ಇದು ಮಾಡ್ಕೋತಾರೆ, ಅದು within radius of R B I guidelines ಅಲ್ಲಿ ಮಾಡ್ತಾರೆ.
ಹೌದು
ಸ್ಟೇಟ್ ಬ್ಯಾಂಕ್ ಏನಾಗಿದೆ, ದೊಡ್ಡಣ್ಣ ಇದ್ದಂಗೆ ಸರ್, ನಮ್ಮಲ್ಲಿ ಸಾಕಷ್ಟು ಇದೆ, ಸ್ವಲ್ಪ ಹೆಚ್ಚಿಗೆ ಬಿಡ್ತಿರ್ಬೋದು, ಇಲ್ಲ ಅಂತ ಹೇಳಲ್ಲ ನಾನು.
ಹೌದು
ನಾನು ಸ್ಟೇಟ್ ಬ್ಯಾಂಕ್ ಇದ್ದಿರೋದ್ರಿಂದ ನಾನು ಇದೆಲ್ಲ ಕೆಲಸ ಮಾಡಿ ಬಂದಿದ್ದರಿಂದ ಇರಬಹುದು. ಬಟ್ ಇಲ್ಲಿ ಸದ್ಯಕ್ಕೆ ನಾನು ಅವ್ರಿಗೆ ನಿಮ್ಮ ಸೀಸರ್ ನೋಟಿಸ್ ಆಗಲಿ ಲೀಗಲ್ ನೋಟಿಸ್ ಆಗಲಿ ಎಲ್ಲ ಸ್ಟಾಪ್ ಮಾಡೋಂತ ಹೇಳಿದೆ. ಆಮೇಲೆ ಕೆಲವೊಂದು ನಾನೀಗ ನಿಮ್ಗೆ I think ನಿಮ್ಗೆ ರೂಪೇಶ್ ಕುಮಾರ್ ಅವರು ಎ ಜಿ ಎಂ ಅವರು ನಿಮ್ಗೆ ಮಾತಾಡಿದ್ದೇನೆ ಅಂತೂ ಹೇಳಿದ್ರು ಮೊನ್ನೆ ನಂಗೆ ಫೋನ್ ಮಾಡಿ, ನಾನು ಮಾತಾಡಿದ್ದೀನಿ ಸರ್ ಅವ್ರಿಗೆ.
ಸರ್, ಈಗ ಉಸೂರಿಗೆ ನಾವು ಸಪೋರ್ಟ್ ಮಾಡ್ತಾ ಇದ್ದೀವಿ, ಓ ಟಿ ಎಸ್ಗೂ ನಾವು ಸಪೋರ್ಟ್ ಮಾಡ್ತಾ ಇದ್ದೀವಿ. ಬಟ್ ಆದ್ರೂ ಭಾಳ ಪ್ರಾಬ್ಲಮ್ ಆಗ್ತಾ ಇದೆ ಸರ್.
ಇಲ್ಲ, ಅದೇ ಅದ ಅದನ್ನ ನಾನು ಮಾತಾಡಿ ಹೇಳಿದ್ದೀನಿ ಅವರಿಗೆ, ಅವ್ರಿಗೆ ನಾನು ಮಾತಾಡಿ ಹೇಳಿದ್ದೀನಿ
ಅಡ್ಮಿನಿಸ್ಟ್ರೇಟರ್ಗಳಿಂದ ಭಾಳ ಪ್ರಾಬ್ಲಮ್ ಆಗ್ತಾ ಇದೆ ಸರ್. ಸರ್, ಈಗ ನಾವು ಈ ದೇಶಕ್ಕೆ ಅನ್ನ ಕೊಡ್ತಾ ಜನ, ಬಿಸಿಲು ಅಂದೆ ಗಾಳಿ ಅಂದೆ, ಇವತ್ತು ನಿಮ್ಮಲ್ಲಿ ನಾವು ಸಾಲ ತಗೊಂಡಿದ್ದೀವಿ.
ಸರ್, ಅದನ್ನೇ ಹೇಳ್ತಾ ಇದ್ದೀನಿ
ನಾವು ರೈತರು ನಾಳೆಯಿಂದನೇ ಬ್ಯಾಂಕ್ ಸಾಲ ಕಟ್ಟೋದಿಲ್ಲ, ಬ್ಯಾಂಕ್ ನೀವು ಸಾಲ ವಾಪಸ್ ಕೊಡಬೇಕಂದ್ರೆ ಇವ್ರ ಎಂಪ್ಲಾಯ್ಸ್ ಎಲ್ಲ ಹೊರಗಡೆ ಹೋಗ್ಬೇಕಾಗುತ್ತೆ. ನಾನು ಕಡ್ಡಾಯವಾಗಿ ಆಗುತ್ತೆ ಇದು, ಅದಂತೂ ನಾನು ಮಾಡ್ತೀನಿ ನಮ್ಮ ತಾಲೂಕಲ್ಲಿ.
ನಾವು ಬ್ಯಾಂಕ್ ವಿರೋಧಿಗಳಲ್ಲ, ಬ್ಯಾಂಕ್ ಅಧಿಕಾರಿಗಳ ವಿರೋಧಿಗಳಲ್ಲ ಸರ್. ರೈತರು ನಮ್ಮ ಪರಿಸ್ಥಿತಿ ಚೆನ್ನಾಗಿಲ್ಲ ಅಂದಾಗ ಮನವೊಲಿಸೋದಂತೂ ಇದೆಯಾ ಸರ್?
ಹೇಳ್ತಾ ಇದ್ದೀನಿ. ಈಗ ನಾನ್ ಒಂದ್ ವಿಷಯ- ಈಗ ಏನ್ ಮಾಡ್ಬೇಕು ಹೇಳಿ, ಹೆಂಗ್ ಮಾಡ್ಬೇಕು ಹೇಳಿ ಅವ್ರು.
ಅದೇ ಸರ್, ಈಗ ಯಾವುದೇ ಒಬ್ಬ ರೈತ ಇಲ್ಲ, ಇರ್ಲಿ ಇಲ್ಲ ಸರ್, ನನಗೆ ಕುತ್ಕೊಳ್ಳೋ ಅಭ್ಯಾಸ ಬಹಳ ಕಡಿಮೆ.
ಕೂತ್ಕೊಂಡು ಹೇಳಿ, ಕೂತ್ಕೊಂಡು.
ಈಗ ರೈತ ಯಾರೇ ಹೋಗ್ತಾರೆ ಸರ್, ರೈತ ಹೋದಾಗ ನೀವು ಚೇರ್ ಹಾಕ್ಬೇಡ್ರಿ, ಟೇಬಲ್ ಹಾಕ್ಬೇಡ್ರಿ, ಕ್ಲೀನಾಗಿ ಇವಾಗ ನೀವೇನು ನಮ್ಮನ್ನ ನಿಮ್ಮ ಕಷ್ಟ ಸುಖ ಅಂತ ಕೇಳ್ತಾ ಇದ್ದೀವಿ, ಅವ್ನ ಕಷ್ಟ ಸುಖ ಕೇಳ್ತಕ್ಕಂಥದ್ದು ಜವಾಬ್ದಾರಿ ಯಾರಿಗಿರುತ್ತೆ ಸರ್? ರೈತರಿಗಿರುತ್ತೆ. ಒಂದು ಟೈಮ್ ಅಲ್ಲ, ನಾಲ್ಕು ಟೈಮು ಫೋನ್ ಮಾಡಬೇಕು, ಕೇಳಬೇಕು, ಜವಾಬ್ದಾರಿಯಾಗಿ ವಸೂಲು ಮಾಡಿಕೊಡ್ಬೇಕು. ಇಪ್ಪತ್ನಾಲ್ಕು ಗಂಟೆ ಬರೀ ಕಿರುಕುಳ ಅಂತ ಹೇಳಿದ್ರೆ ನಾಳೆ ಬೆಳಗ್ಗೆ ಅವ್ರು ಯಾರಾದರೂ ಆತ್ಮಹತ್ಯೆ ಆದರೆ ಯಾವ ಬ್ಯಾಂಕು ಮ್ಯಾನೇಜರ್ಗಳು, ಯಾವ ಸಿಬ್ಬಂದಿ ನೋಟಿಸ್ ಕೊಟ್ಟು ಕಿರುಕುಳ ಕೊಟ್ಟು ಕೋರ್ಟ್ಗಾಗಿ ಆ ರೈತರನ್ನ ಹಿಂಸೆ ಕೊಟ್ಟಿರ್ತಾರೆ, ಅವರೇ ಜವಾಬ್ದಾರಿ ಆಗ್ತಾರೆ ಸರ್.
ಅಲ್ಲ ಸರ್, ಅದನ್ನೇ ಹೇಳ್ತಾ ಇದ್ದೀನಿ. ನಾನು ಕೇಳ್ತಿರೋದು ಏನಂದ್ರೆ, ಐದು ವರ್ಷದ ಕೆಳಗಡೆ ಎನ್ ಪಿ ಆಗೋದಂತ ಹೆಚ್ಚು ಕಡಿಮೆ ಯಾವುದು ಲೀಗಲ್ ನೋಟಿಸ್ ಕಳ್ಸಲ್ಲ.
ಹೌದು.
ಐದು ವರ್ಷ ದಾಟ್ ಹೋಗಿರುತ್ತೆ. ಕೆಲವೊಂದು ಅಕೌಂಟಲ್ಲಿ ನಾನು ಚೆಕ್ ಮಾಡಿದೆ, ಒಂದು ಸಾವಿರ ಎರಡು ಸಾವಿರ ತುಂಬಿಲ್ಲ. ಈಗ ನೋಟಿಸ್ ಕಳಿಸೋ ಸಂದರ್ಭ ಯಾವಾಗ ಬರುತ್ತೆ ಸರ್? ರೈತ ಬಂದು ಬ್ಯಾಂಕಲ್ಲಿ ಬೆಟ್ಟೆ ಆಗಿಲ್ಲ, ನಾನು ತುಂಬ್ತೀನಿ ಅಂತೇಳಿ ಬರೆದು ಕೊಟ್ಟರು ಅದನ್ನ ಕನ್ಸಿಡರ್ ಮಾಡ್ತಾರೆ ಬ್ಯಾಂಕ್ನವ್ರು. ಅಷ್ಟು ಇಮಿಡಿಯೇಟ್ ಆಗಿ ಹೋಗಲ್ಲ.
ಸರ್, ಈಗ ಈಗ ಇಷ್ಟು ಜನ ಮ್ಯಾನೇಜರ್ಸ್ ಇದ್ದಾರೆ ಸರ್.
ಲೆಟರ್ ಕೊಡ್ಲಿ, ಇಲ್ಲ ಹಾ.
ನಾನು ಅದನ್ನ ನೀವು ಹೇಳಿದ್ದನ್ನ ನಾನು ಒಪ್ಕೊಂತೀನಿ.
ಅದು ಏನಂದ್ರೆ- ಹಾ.
ಈಗ ಇವ್ರು ನೋಟಿಸ್ ಕೊಡೋದ್ರಲ್ಲಾಗ್ಲಿ, ಕೋರ್ಟ್ಗೆ ಹಾಕಿರೋದ್ರಲ್ಲಾಗ್ಲಿ, ಅವ್ರ ಸಾಲಗಾರ ಲಿಸ್ಟ್ ತಗೊಳ್ರಿ. ಎಷ್ಟು ಜನ ರೈತರಿಗೆ ನೋಟಿಸ್ ಕೊಟ್ಟಿದ್ದಾರೆ, ಎಷ್ಟು ಜನ ರೈತರಿಗೆ ಕೋರ್ಟ್ಗೆ ಹಾಕಿದ್ದಾರೆ, ಮತ್ತೆ ಏನ್ ಸೀನಿಯಾರಿಟಿ ಇವ್ರು ಮೇಂಟೈನ್ ಮಾಡ್ತಾ ಇದ್ದಾರೆ ನಾನು ಕೇಳಿ. ನಾನು ಹೇಳ್ತಾ ಇರೋದು ಬರೀ ಕರ್ನಾಟಕ ಗ್ರಾಮೀಣ ಬ್ಯಾಂಕು ಮತ್ತೆ ಕರ್ನಾಟಕ ಬ್ಯಾಂಕು.
ಗೊತ್ತಾಯ್ತು, ಗೊತ್ತಾಯ್ತು. ನಾನು ಅವ್ರಿಗೆ ಮಾತಾಡಿದೆ, ನೀವು ಹಾಕಿ ನಿಮ್ದು ನೀವು ಲೆಟರ್ ಕಳಿಸಿದಾಗ.
ಸೀನಿಯಾರಿಟಿ ತರಿಸಿ ಸರ್ ಈಗ.
ಅಲ್ಲ, ನಾನು ಅವ್ರು ಕರ್ಕೊಂಡ್ ಬಂದು ಮಾತಾಡ್ತೀನಿ ನಿಮ್ಗೆ ಅವ್ರ
ಅಲ್ಲ ಸರ್, ಯಾವ್ದಾದ್ರು ಒಬ್ಬ ರೈತ ಏನಾದ್ರು ರೂಲ್ಸ್ ರೆಗ್ಯುಲೇಷನ್ ಕೇಳಿ ಅವನೇನಾರ ರೈತ ಸಂಘ ಅಧ್ಯಕ್ಷನ ಇನ್ನೊಬ್ಬನ ರೆಕಮೆಂಡ್ಗೆ ಹೋದ್ರೆ ಅವನಿಗೇನೆ ಮತ್ತೆ ಕೋರ್ಟ್ ನೋಟಿಸು.
ಅಲ್ಲ, ನಾನು ಮಾತಾಡಿದ್ದೀನಿ.
ಅಲ್ಲ, ಸೇಡು ಸೇಡು ಸಾಧಿಸಂತ ಕೆಲಸ ಸರ್ ಇದು.
ಅಲ್ಲ, ಅದ್ರ ಬಗ್ಗೆ ನಾನೆಲ್ಲ ಹೇಳಾಗಿದೆ ಅವರಿಗೆ. ಈಗ ಸದ್ಯಕ್ಕೆ ಯಾವುದೇ ಥರದ ಲೀಗಲ್ ನೋಟಿಸ್ ಕಳಿಸಲ್ಲ, ಸೀಸರ್ ನೋಟಿಸು ಕಳಿಸಲ್ಲ, ಕೂಲಾಗಿ ರಿಕವರಿ ಮಾಡಿದ್ರೆ.
ಸರ್, ನಾವು ವಸೂಲಿ ಮಾಡಬೇಡ ಅಂತ ಹೇಳಿ ಸರ್. ಸ್ಟೇಟ್ ಬ್ಯಾಂಕ್ ಮ್ಯಾನೇಜರ್ ಇದ್ದಾರೆ, ಬ್ಯಾಂಕ್ ಆಫ್ ಬರೋಡ ಎಲ್ಲ ಇದ್ದಾರೆ ಸರ್. ನಾನು ಬರೀ ಫೋನ್ ಕಟ್ ಮಾಡೋದು, ಯಾರ ಹತ್ರನೂ ಹೋಗಿ ನಾನು ಹಿಂಸೆ ಕೊಡೋನಲ್ಲ. ಯಾವುದೇ ಕಾರಣಕ್ಕಾಗಿ ನಾವೇ ಕೂತ್ಕೊಂಡು ಕೆಲವು ಸಮಸ್ಯೆಗಳನ್ನ ಬಗೆಹರಿಸಿ ಹೊರಗಡೆ ಬರ್ತೀವಿ. ನಾವು ರೈತರನ್ನ ಯಾರು ನೀವು ಸಾಲ ಕಟ್ಟಬೇಡ್ರಿ ಅಂತ ನಾವು ಹೇಳೋದಿಲ್ಲ ಸರ್, ಇಲ್ಲ ನಿಲ್ಲಿಸ್ರಿ ಅಂತ ಹೇಳೋದಿಲ್ಲ. ಉದ್ದೇಶವಾಗಿ ಕರ್ನಾಟಕ ಗ್ರಾಮೀಣ ಬ್ಯಾಂಕ್ ಮಾತ್ರ ನೀವು ಆದಷ್ಟು ಇವೆಲ್ಲ ಕಂಪ್ಲೀಟ್ ಆಗೋವರೆಗೂ ಕಟ್ಟಬೇಡಿ ಅಂತ ನಾವು ಉದ್ದೇಶವಾಗಿ ಹೇಳಿದ್ವಿ ಸರ್.
ಏನಾಗಿದೆ ಅಂತ
ನೆಕ್ಸ್ಟ್ ಇನ್ನೇನಾರ ರೈತ ಸ್ಟ್ರೈಕ್ ಅವ್ರ ಬ್ಯಾಂಕ್ ಮುಂದೆ ಕೂತ್ಕೊಂಡ್ರೆ ಟೋಟಲಿ ಕಟ್ದಂಗೆ ಬಾಗ್ಲಾಕ್ಸ್ಬಿಡ್ತೀವಿ ಸರ್.
ಒಂದ್ ವಿಷಯ ಹೇಳ್ತೀನಿ.
ಅವತ್ತು ಎಲ್ಲ ಪರ್ಮಿಷನ್ ತಗೊಂಡೆ, ಪೊಲೀಸ್ ಪರ್ಮಿಷನ್ ತಗೊಂತೀನಿ, ಮತ್ತೆ ತಹಶೀಲ್ದಾರ್ ಪರ್ಮಿಷನ್ ತಗೊಂತೀನಿ, ಡಿ ಸಿ ಪರ್ಮಿಷನ್ ತಗೊಂತೀನಿ. ನಾವು ಇಲ್ಲಿಗೆಲ್ಲ ಸ್ಟ್ರೈಕ್ ಮಾಡಕ್ ಹೋಗೋದಿಲ್ಲ. ನಾವು ರೈತ ವಿರೋಧಿಗಳು, ಯಾರಿಗೂ ವಿರೋಧಿಗಳಲ್ಲ. ಅವ್ರು ನಮಗೆ ರೈತ ವಿರೋಧಿಗಳಾದ್ರೆ ಮತ್ತೆ ತಲೆನೋವಾಗುತ್ತೆ. ಎಂಟೈರ್ ಪಾವಗಡ ತಾಲೂಕಲ್ಲಿ ನಮ್ಮ ರೈತ ಸಂಘದ ಅಧ್ಯಕ್ಷನಾಗಿರ್ಬೋದು, ನಮ್ಮ ಪದಾಧಿಕಾರಿಗಳಾಗ್ಬೋದು, ಇಷ್ಟು ಜನ ಗೆಸ್ಟೆಡ್ ಆಫೀಸರ್ಸ್ ಇದ್ದಾರೆ. ಯಾರಾದ್ರೂ ರೈತ ಸಂಘದಿಂದ ತೊಂದರೆ ಆಗಿದೆ ಅಂತ ನಾವು ಹೊರಗಡೆ ಹೋಗ್ತೀವಿ ಸರ್ ಈಗ.
ಅಲ್ಲ, ನಾನು ಯಾವುದೇ ತರದಿಂದ ತೊಂದರೆ ಆಗಿದೆ ಅಥವಾ ಇದು ಆಗಿಲ್ಲ ಅಂತ ಹೇಳ್ತಿಲ್ಲ. ಆಗಿದೆ ನಿಮ್ಗೆ ಅಂತ ಹೇಳಿ ನೀವು ಹೇಳ್ತಾ ಇದ್ದೀರಿ. ಈಗ
ಸರ್, ಈಗ ಒಂದನೇ ಸರ್, ಸರ್ಕಾರಿ ಹಣವನ್ನ ಯಾವುದೇ ಕಾರಣಕ್ಕಾಗಿ ಅಕೌಂಟು ಲಾಕ್ ಮಾಡಿ ಜನಗಳಿಗೆ ತೊಂದರೆ ಕೊಡಬಾರ್ದು ಸರ್.
ಅದು ಹೇಳಿದ್ದೀನಿ.
ಒಂದು.
ಮತ್ತೆ ರೈತರ ಬೆಳೆ ಸುಸ್ತಿ ರೈತರಿಗೆ ಕೋರ್ಟ್ ನೋಟಿಸನ್ನು ಕೊಡ್ತಾ ಇದ್ದಾರೆ, ಅದು ನಿಲ್ಲಬೇಕು ಸರ್.
ಹೇಳಿದ್ದೀನಿ ಅದನ್ನೆಲ್ಲ.
ರೈಕೆ ರೈತರು ಬ್ಯಾಂಕಿಗೆ ಬಂದಾಗ ಅವ್ರಿಗೂ ಸ್ವಲ್ಪ ಮಾನ ಮರ್ಯಾದೆ ಇದೆ, ಸ್ವಲ್ಪ ರೆಸ್ಪೆಕ್ಟ್ ಕೊಟ್ಟು ಮಹಿಳೆಯರಾಗಲಿ, ಗಂಡು ಮಕ್ಕಳಾಗಲಿ, ರೈತರಾಗಲಿ ಮಾತಾಡ್ಸೋದು ಒಂದು ಜವಾಬ್ದಾರಿ ಇದೆ ಸರ್. ಸಾಲ ವಸೂಲಾತಿಗೆ ನಿಗದಿತ ಟೈಮಲ್ಲಿ ಹೋಗಬೇಕು. ಏನು ಭಯಭ್ರಾಂತರಾಗಿ ಮಾಡೋದು, ಅವ್ರಿಗೇನೋ ಒಂದು ನಿಮ್ಮ ಜಮೀನು ಮಾರ್ತೀನಿ, ನಿಮ್ಗೆ ಹರಾಜು ಹಾಕಿಸ್ತೀನಿ, ನಿಮ್ಮ ಜಪ್ತಿ ಮಾಡಿಸ್ತೀನಿ ಅಂತ ಇವೆಲ್ಲ ಕೆಲಸಬಾರ್ದು. ಆರ್ ಬಿ ಐ ಕಾನೂನಿದೆ, ಆ ಕಾನೂನು ಪ್ರಕಾರ ನೀವು ಕ್ರಮಬದ್ಧವಾಗಿ ವಸೂಲಿ ಮಾಡಿರಿ. ಮತ್ತು ಓ ಟಿ ಎಸ್ ಸೆಟಲ್ಮೆಂಟು ರಾಷ್ಟ್ರೀಕೃತ ಬ್ಯಾಂಕ್ಗಳಿಲ್ಲದೆ ಒಂದೇ, ಇವ್ರದ್ದೇ ಒಂದಿದೆ ಸರ್. ಇವರು ಯಾವ ಥರ.
ಅಲ್ಲ, ಅದನ್ನೇ ಹೇಳಿದೆ, ಈ ಸೆಟಲ್ಮೆಂಟ್ ವಿಷಯದಲ್ಲಿ ಕ್ಲಿಯರ್ ಆಗಿ ಹೇಳಿ.